ಅಂತೂ ತನ್ನ ಬಾವಿ ಅಳಿಯನಿಗೋಸ್ಕರ ನನ್ನ ಬಾವಿ ಮಾವನಾದ ಶೇಷಾದ್ರಿ ಭಾರಿ ಕಸರತ್ತು ಮಾಡಿ ಮಗಳನ್ನ ಒಪ್ಪಿಸಿಯೇ ಬಿಟ್ಟ. ಮದುವೆ ಯಾವಾಗ ಇಟ್ಕೊಳ್ಳೋಣ ಅಳಿಯಂದ್ರೆ ಅಂತ ಒತ್ತಾಯ ಬೇರೆ. ಅಳಿಯಂದ್ರೆ ಎನ್ನುವ ಗೌರವದ ಪದ. ಇರ್ಲಿ, ಲೋಭಿ ಗಳಿಸಿದ್ದನ್ನ ಪಾಪಿ ಅಲ್ಲಲ್ಲ, ನನ್ನಂತ ಪುಣ್ಯಾತ್ಮನೇ ತಿನ್ಬೇಕು. ಚಂದನ, ನೀನು ನೀನು ಪ್ರಥಮ ರಾತ್ರಿಯನ್ನೇ ಆಚರಿಸಲಾಗದ ಶಿಖಂಡಿ ಗಂಡನನ್ನ ಕಂಡ ವಿರಹದ ಕೋಗಿಲೆ, ಗಂಡು ಕೋಗಿಲೆಯ ಕುಹು ಕುಹು ವಸಂತ ಋತುವಿನ ಗಾನಕ್ಕೆ ಗರಿಗೆದರಿ ನಿಂತಿರುವಂತೆ ಇರುವ ನಿನ್ನನ್ನ ಮಂಚದಲ್ಲಿ ಮುದ್ದಾಡುವ ಅವಕಾಶ ಅಂದ್ರೆ ಸಪ್ತ ಸಾಗರದ ಹವಳ ರಾಶಿಯನ್ನೇ ನಾಚಿಸುವ ನಿನ್ನ ಕೆಂದುಟಿಯ ಸವಿ ಹೀರುವ ದೃಶ್ಯ ಕಲ್ಪನೆ ಮಾಡ್ಕೊಂಡ್ರೆ ಏನೋ ಒಂಥರ ಸುಖ. ಇನ್ನು ರಿಯಾಲಿಟಿ ಹೇಗಿರ್ಬಹುದು? ತುಂಬಾ ದೂರವಿಲ್ಲ, ಬರ್ತೀನಿ. ಕಥಾನಾಯಕಿಯಾಗಿರುವ ನಿನ್ನ ಜೀವನದಲ್ಲಿ ಕುತಂತ್ರಿ ಖಳನಾಯಕನಾಗಿ.